ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಜೂನ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಉಚಿತ ಅಕ್ಕಿ ಹಣ ಏನಿದೆ ಅದನ್ನ ಬಿಡುಗಡೆ ಮಾಡಿದ್ದಾರೆ. ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲೂ ಕೂಡ ಅಪ್ಡೇಟ್ ಆಗಿರುವಂತದ್ದು. ಇದ್ರ ಬಗ್ಗೆ ಮಾಹಿತಿಯನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ BPL card ಇರುವಂತವ್ರು, ಅಂದ್ರೆ BPL ration card ಇರುವಂತವ್ರು ಹೊಸದಾಗಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಸಬ್ಮಿಟ್ ಮಾಡ್ಬೇಕಂತೆ ಆಹಾರ ಇಲಾಖೆಗೆ. ಸೊ ಈ ರೀತಿಯಾಗಿರುವಂತ ಚರ್ಚೆ ನಡೀತಾ ಇದೆ. ಸೊ ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಗೇನೆ ಕಾಮೆಂಟ್ ಮುಖಾಂತರ ಕೇಳಿದ್ರು. ಸೊ ಇದು ಏನು ಸಬ್ಮಿಟ್ ಮಾಡ್ಬೇಕಾ ಬೇಡವಾ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ಇನ್ನು ನೆಕ್ಸ್ಟ್ ಸರ್ಕಾರ ಒಂದು ಹೊಸದಾಗಿ ಒಂದು ಆದೇಶ ತಂದಿರುವಂತದ್ದು, SSLC ಮತ್ತೆ PUC fail ಆದ್ರೆ ಇನ್ಮೇಲೆ ಸೊ ಅವರು ಮತ್ತೆ ರೀಜಾಯ್ನಿಂಗ್ ಆಗ್ಬೋದು. ಅಂದ್ರೆ ಮುಂದಿನ ವರ್ಷದ ಶೈಕ್ಷಣಿಕ ವರ್ಷಕ್ಕೆ ಅವರು ಮತ್ತೆ ಜಾಯಿನ್ ಆಗ್ಬೋದು. ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದ್ದಾರೆ. ಸೊ ಇದು ಒಂದ್ ರೀತಿ ಒಳ್ಳೇದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಇನ್ನು ನಾಲ್ಕನೇದಾಗಿ ನಿಮ್ಗೆಲ್ಲ ಕಳೆದ ದಿನಗಳ ಹಿಂದೆ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು ರಾಜಸ್ಥಾನದಿಂದ ನಾಯಿ ಮಾಂಸ ಬಂದಿದೆ ಅನ್ನುವಂಥದ್ದು ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು, ಸಾಕಷ್ಟು ವೈರಲ್ ಆಗ್ತಿರುವಂತದ್ದು ಈ ಒಂದು ನ್ಯೂಸ್. ಸೊ ಅದರ ಒಂದು ಸ್ಯಾಂಪಲ್ ಅನ್ನು ಕೂಡ ಲ್ಯಾಬ್ಗೆ ಕಳಿಸಿದ್ರು. ಸೊ ಇವಾಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಆ ಒಂದು ಮಾಂಸ ಮೇಕೆದ ಅಥವಾ ನಾಯಿದ ಅನ್ಬಿಟ್ಟು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಹೇಳ್ತೀನಿ. ಇದೆಲ್ಲದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೇನೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಸೊ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲನೇದಾಗಿ ಅನ್ನಭಾಗ್ಯ ಯೋಜನೆಯ ಬಗ್ಗೆ ನೋಡೋಣ. ಜೂನ್ ತಿಂಗಳ ಅಕ್ಕಿ ಬದಲಿನ ಹಣ, ಅಂದ್ರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಕೊಡುವಂತಹ ಬದಲಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಜೂನ್ ತಿಂಗಳಿನದ್ದು. ಸೊ ಜುಲೈ ತಿಂಗಳಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಸೊ ಇಲ್ಲಿ ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲೂ ಕೂಡ ಇದು ಅಪ್ಡೇಟ್ ಆಗಿರುವಂತದ್ದು. DBT status ಅನ್ನು ನೀವು ಚೆಕ್ ಮಾಡ್ಕೊಂಡ್ರೆ ಇಲ್ಲಿ ಜೂನ್ ತಿಂಗಳದ್ದು ಅಪ್ಡೇಟ್ ಆಗಿರುವಂತದ್ದು ಇಲ್ಲಿ ನೀವು ನೋಡ್ತಿರ್ಬೋದು. 2024 ಇಲ್ಲಿ ಸೆಲೆಕ್ಟ್ ಮಂತ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ಜೂನ್ ತಿಂಗಳದ್ದು ಇಲ್ಲಿ ಅಪ್ಡೇಟ್ ಆಗಿರುವಂತದ್ದು. ಸೊ ಹಾಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬಿಟ್ಟು ಸೊ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಬಹುದು. ಸೊ ಒಂದು 30 to 40% ಜನರಿಗೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಜೂನ್ ತಿಂಗಳ ಹಣ ಬಂದಿದೆ. ಸೊ ಇನ್ನು ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ. ನಿಮ್ಗೆ ಏನಾದ್ರೂ ಬಂದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೂ ಕೂಡ ಖಂಡಿತವಾಗ್ಲೂ ಬರುತ್ತೆ. ನಿಮ್ಗೆಲ್ಲ ಗೊತ್ತಿರುವಂತದ್ದೇ, ಒಂದೇ ದಿನನೂ ಕೂಡ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಒಂದೇ ದಿನನೂ ಕೂಡ ಎಲ್ಲರಿಗೂ ಬರೋದಿಲ್ಲ. ಸೊ ಸ್ವಲ್ಪ ದಿನಗಳು ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ನಿಮ್ಗೇನಾದ್ರೂ ಬಂದಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಸೊ ಓಕೆನಾ, ಬಂದಿಲ್ಲ ಅಂತ ಏನು ವರಿ ಮಾಡ್ಕೋಬೇಡಿ. ಸೊ ಇನ್ನು ಸಾಕಷ್ಟು ಜನರಿಗೆ ಬರೋದು ಬಾಕಿ ಇದೆ, ಬರುತ್ತೆ. ಸೊ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಇವಾಗ ನಿಮಗೆ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಇನ್ನು ಮುಂದಿನ ವಿಷಯದ ಬಗ್ಗೆ ನೋಡೋದಾದ್ರೆ ಇಲ್ಲಿ ಹೊಸದಾಗಿ ಒಂದು ಚರ್ಚೆ ಶುರುವಾಗಿರುವಂತದ್ದು, ಇದು ಈ ಒಂದು ಸುದ್ದಿ ವೈರಲ್ ಆಗಿರುವಂತದ್ದು. ಇಲ್ಲಿ BPL card ಇರುವಂತವ್ರು, ಅಂದ್ರೆ BPL ration card ಇರುವಂತವ್ರು ಹೊಸದಾಗಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸಿ ಅದನ್ನ ಆಹಾರ ಇಲಾಖೆಗೆ ಸಬ್ಮಿಟ್ ಅನ್ನ ಮಾಡ್ಬೇಕು ಅಂತ ಸಾಕಷ್ಟು ವೈರಲ್ ಆಗ್ತಿರುವಂತದ್ದು, ಸಾಕಷ್ಟು ನ್ಯೂಸ್ ಆಗ್ತಿರುವಂತದ್ದು. ಸೊ ಹಾಗಾದ್ರೆ ಇದು ನಿಜಾನ, ಸಬ್ಮಿಟ್ ಅನ್ನ ಮಾಡ್ಬೇಕಾ, ಇನ್ಕಮ್ ಸರ್ಟಿಫಿಕೇಟ್ ನ ಹೊಸದಾಗಿ ಮಾಡಿಸಿ ಅಂತ ನೋಡಿದ್ರೆ ಇದು ಒಂದ್ ರೀತಿ ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು, ಇದು ಸುಳ್ಳು ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಇದು ಯಾರು ಹೇಗೆ ವೈರಲ್ ಮಾಡೋದು ಅಂತ ಗೊತ್ತಿಲ್ಲ. ಸಾಕಷ್ಟು ಜನರು ಸೊ ನನಗೆ ಪರ್ಸನಲ್ ಆಗು ಕೂಡ ಮೆಸೇಜ್ ಮಾಡಿ ಕೇಳಿದ್ರು, ಹಾಗೇನೆ ಕಾಮೆಂಟ್ ಮುಖಾಂತರ ಕೂಡ, ಅಂದ್ರೆ ಹಳೆ ವಿಡಿಯೋಸ್ಗೆ ಕಾಮೆಂಟ್ ಮುಖಾಂತರ ಕೂಡ ಕೇಳಿ ಒಂದು ಇದಕ್ಕೆ ಸ್ಪಷ್ಟನೆಯನ್ನ ಕೊಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ನಿಮ್ಗೆ ಒಂದು ಕ್ಲಾರಿಟಿಯನ್ನ, ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಒಂದು ಫೇಕ್ ನ್ಯೂಸ್. ನೀವೇನು ಮತ್ತೆ BPL card ಇರುವಂತವ್ರು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ನೀವು ಮತ್ತೆ ಸಬ್ಮಿಟ್ ಅನ್ನ ಮಾಡುವಂತ ಅವಶ್ಯಕತೆ ಇಲ್ಲ. ಸೊ ಓಕೆನಾ? ಸೊ ಈ ರೀತಿ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಮಾಡಿಲ್ಲ ಅಂತಂದ್ರೆ BPL card cancel ಆಗುತ್ತೆ. ಸೊ ಈ ರೀತಿಯಾಗಿ ಸಾಕಷ್ಟು ನ್ಯೂಸ್ ವೈರಲ್ ಆಗ್ತಿರುವಂತದ್ದು, ಇದೆಲ್ಲ ಸುಳ್ಳು ಅಂತಾನೆ ಹೇಳ್ಬೋದು. ಸೊ ಹಾಗೇನೆ ಇದೇ ರೀತಿಯಾಗಿ ಸಾಕಷ್ಟು ನ್ಯೂಸ್ ವೈರಲ್ ಆಗಿತ್ತು. ಗೃಹಲಕ್ಷ್ಮಿ ಯೋಜನೆಯನ್ನ ಅಪ್ಡೇಟ್ ಮಾಡಿಸ್ಬೇಕು, ಮತ್ತೆ eKYC ಯನ್ನ ಮತ್ತೆ ಮತ್ತೆ ಮಾಡಿಸ್ಬೇಕು, ಸೊ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮತ್ತೆ ಮತ್ತೆ ಮಾಡಿಸ್ಬೇಕು. ಸೊ ಈ ರೀತಿಯಾಗಿ ಸಾಕಷ್ಟು ಸುದ್ದಿಗಳು ವೈರಲ್ ಆಗುತ್ತೆ. ಇದೆಲ್ಲ ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೀವು ಒಂದ್ಸಾರಿ eKYC ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ನೀವು ಒಂದ್ಸಾರಿ ಆಧಾರ್ ಕಾರ್ಡ್ ಅಲ್ಲಿ ಲಿಂಕ್ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಆದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅನ್ನ 5 ವರ್ಷಕ್ಕೆ ಒಂದ್ಸಾರಿ ರಿನ್ಯೂವಲ್ ಅನ್ನ ಮಾಡಿಸ್ಬೇಕಾಗುತ್ತೆ. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ 2015ರಲ್ಲಿ ನೀವೇನಾದ್ರೂ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸಿದ್ರೆ ಹೊಸದಾಗಿ ಅಥವಾ ರಿನ್ಯೂವಲ್ ಮಾಡಿಸಿದ್ರು ಕೂಡ ನೀವು ಮತ್ತೆ ಅದನ್ನ 2020ಕ್ಕೆ ಅಂದ್ರೆ 5 ವರ್ಷ ಆದ್ಮೇಲೆ ಅದನ್ನ ರಿನ್ಯೂವಲ್ ಮಾಡಿಸ್ಬೇಕು. ಸೊ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲೇ ಇರುತ್ತೆ. ಸೊ ರಿನ್ಯೂವಲ್ ಮಾಡಿಸ್ಬೇಕು, 5 ವರ್ಷಕ್ಕೆ ಒಂದ್ಸರಿ ಅಂತ ಇರುತ್ತೆ, ಕೆಳಗಡೆ ನೀವು ನೋಡ್ಬೋದು. ರಿನ್ಯೂವಲ್ ಮಾಡಿಸ್ಬೇಕು. ಬಟ್ BPL card ಇರುವಂತವ್ರು ಮತ್ತೆ ಮತ್ತೆ ನೀವು ಹೊಸದಾಗಿ ರೇಷನ್ ಕಾರ್ಡ್ ಏನು BPL card ಇದಾರಲ್ಲ, ಸೊ ಅವರು ಮತ್ತೆ ಇಲಾಖೆಗೆ ಹೋಗ್ಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಸಬ್ಮಿಟ್ ಮಾಡ್ಬೇಕಾಗಿಲ್ಲ. ಇದೆಲ್ಲ ಸುಳ್ಳು ಸುದ್ದಿ. ಇನ್ನು ಮುಂದಿನ ವಿಷಯದ ಬಗ್ಗೆ ನೋಡೋದಾದ್ರೆ ಸರ್ಕಾರ ಇಲ್ಲಿ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿರುವಂತದ್ದು. ಸೊ ಇದೇ ಮೊದಲನೇ ಬಾರಿಗೆ ಈ ರೀತಿಯಾದಂತಹ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿರುವಂತದ್ದು. ಇನ್ನು ಮುಂದೆ SSLC ಅಂದ್ರೆ 10th ಅಲ್ಲಿ ಹಾಗೇನೆ PUC ಅಲ್ಲಿ ಒಂದ್ ವೇಳೆ ಏನಾದ್ರೂ ಫೇಲ್ ಆದ್ರೆ ಅವರು ಮುಂದಿನ ವರ್ಷಕ್ಕೆ ಅದೇ ತರಗತಿಗೆ, ಇವಾಗ SSLC ಅಲ್ಲಿ ಫೇಲ್ ಆಗಿದ್ರೆ ಮುಂದಿನ ವರ್ಷಕ್ಕೆ SSLC ಅಲ್ಲಿ ಅದೇ ಒಂದು ಕ್ಲಾಸ್ಗೆ ಮತ್ತೆ ಜಾಯಿನ್ ಆಗ್ಬೋದು, ಮತ್ತೆ ಸ್ಟಡಿಯನ್ನ ಮಾಡ್ಬೋದು. ಅದೇ ರೀತಿಯಾಗಿ PUC ಅಲ್ಲಿ ಫೇಲ್ ಆದ್ರೆ ಸೊ ಅದೇ ಒಂದು ಕ್ಲಾಸ್ಗೆ ಮುಂದಿನ ವರ್ಷಕ್ಕೆ ಜಾಯಿನ್ ಆಗಿ ಮತ್ತೆ ಎಜುಕೇಶನ್ ಅನ್ನ ಪಡ್ಕೋಬಹುದು. ಹೈಯರ್ ಎಜುಕೇಶನ್ ಅನ್ನ ಹೆಚ್ಚು ಜನ ಪಡ್ಕೊಳ್ಳಿ, ಹೆಚ್ಚು ಜನ ವಿದ್ಯಾರ್ಥಿಗಳು ಹೈಯರ್ ಎಜುಕೇಶನ್ ಪಡೀಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿರುವಂತದ್ದು. ಸೊ ಹಾಗಾದ್ರೆ ಏನಿದು ಹೊಸ ನಿಯಮ, ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಏನಿದು ಹೊಸ ಒಂದು ನಿಯಮ ಜಾರಿಗೆ ತಂದಿರುವಂತದ್ದು? ಎಕ್ಸಾಂಪಲ್ಗೆ ಹೇಳಬೇಕು ಅಂತಂದ್ರೆ SSLC ಮತ್ತೆ PUC ಅಲ್ಲಿ ವಿದ್ಯಾರ್ಥಿಗಳು ಫೇಲ್ ಆದ್ರೆ ವಿದ್ಯಾರ್ಥಿಗಳು ಮತ್ತೆ ಅದೇ ಒಂದು ತರಗತಿಯಲ್ಲಿ ವ್ಯಾಸಂಗ ಮಾಡ್ಬೋದು, ಅಂದ್ರೆ ಸ್ಟಡಿ ಮಾಡ್ಬೋದು, ಓದ್ಬೋದು. ಸೊ ಇದಕ್ಕೆ ಇವಾಗ ಸರ್ಕಾರ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಈ ಮೊದಲು ಇರ್ಲಿಲ್ಲ, ಬರೀ ಸಪ್ಲಿಮೆಂಟರಿ ಎಕ್ಸಾಮ್ ಇತ್ತು ಅಷ್ಟೇ. ಸೊ ಈ ರೀತಿ ಆಗಿರುವಂತ ಅವಕಾಶ ಇರ್ಲಿಲ್ಲ. ಎಕ್ಸಾಂಪಲ್ಗೆ ಹೇಳಬೇಕು ಅಂತಂದ್ರೆ ಒಬ್ಬ ವಿದ್ಯಾರ್ಥಿ SSLC exam ಅನ್ನ ಅಂದ್ರೆ SSLC ತರಗತಿಯನ್ನ 2023 ಮತ್ತು 24ನೇ ಸಾಲಿನಲ್ಲಿ, ಅಂದ್ರೆ ಈ ವರ್ಷ 2023 ಮತ್ತು 24ನೇ ಸಾಲಿನಲ್ಲಿ ಓದಿ ಫೇಲ್ ಆಗಿದ್ದಾನೆ, ಅಂದ್ರೆ ಪಾಸ್ ಆಗಿಲ್ಲ, ಫೇಲ್ ಆಗಿದ್ದಾನೆ. ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನು ಕೂಡ ಬರೆದಿದ್ದಾನೆ, ಅದರಲ್ಲೂ ಕೂಡ ಫೇಲ್ ಆಗಿದ್ದಾನೆ. ಸೊ ಇವಾಗ ಅವನು ಮತ್ತೆ ಮುಂದಿನ ವರ್ಷ SSLC ಏನೋ ಒಂದು ತರಗತಿ ಏನಿದೆ, SSLC ತರಗತಿ ಹೋಗಿ ಅವನು ಸ್ಟಡಿಯನ್ನ ಮಾಡ್ಬೋದು, ಅಂದ್ರೆ ಓದ್ಬೋದು. ಮೊದಲು ಡೈರೆಕ್ಟ್ ಎಕ್ಸಾಮ್ ಅನ್ನ ಕಟ್ಟಬೇಕಾಗಿತ್ತು. ಸೊ ಇನ್ಮೇಲೆ ತರಗತಿ ಹೋಗೋದಕ್ಕೆ ಅವ್ರಿಗೇನಾದ್ರೂ ಆ ಒಂದು ವಿದ್ಯಾರ್ಥಿಗೆ ಏನಾದ್ರೂ ಇಷ್ಟ ಇದ್ರೆ ತರಗತಿಗೆ ಹೋಗಿ ಕ್ಲಾಸ್ ಅನ್ನ ಕೇಳಿ ಮತ್ತೆ ಎಕ್ಸಾಮ್ ಅನ್ನ ಬರಿಬಹುದು. ಇದಕ್ಕೆ ಅವಕಾಶವನ್ನ ಇವಾಗ ಮತ್ತೆ ಕೊಟ್ಟಿರುವಂತದ್ದು. ಆದ್ರೆ ಇದು ಗೌರ್ಮೆಂಟ್ ಸ್ಕೂಲ್ ಮತ್ತೆ ಕಾಲೇಜ್ಗಳಲ್ಲಿ ಮಾತ್ರ ಅವಕಾಶ ಇರುತ್ತೆ ಮತ್ತೆ ಹೋಗಿ ತರಗತಿಗೆ ಅಟೆಂಡ್ ಆಗೋದಕ್ಕೆ. ಹಾಗಾದ್ರೆ ನೀವು ಕೇಳ್ಬೋದು, ನಿಮ್ಗೆ ಒಂದು ಡೌಟ್ ಕೂಡ ಬರ್ಬೋದು, ಸಪ್ಲಿಮೆಂಟರಿ ಎಕ್ಸಾಮ್ ಇದೆಯಲ್ಲ ಅದನ್ನೇ ಬರೆದು ಪಾಸ್ ಆಗ್ಬೋದಲ್ಲ ಅಂತ ನೀವು ಕೇಳ್ಬೋದು. ಅಂದ್ರೆ ಪೂರಕ ಪರೀಕ್ಷೆ ಅಂತ ಏನ್ ಕರಿತೀವಿ, ಮೇನ್ ಎಕ್ಸಾಮ್ ಆದ್ಮೇಲೆ ಪೂರಕ ಪರೀಕ್ಷೆ ಇರುತ್ತೆ. ಸೊ ಆ ಒಂದು ಪೂರಕ ಪರೀಕ್ಷೆಯನ್ನ ಬರೆದು ಸಪ್ಲಿಮೆಂಟರಿ ಎಕ್ಸಾಮ್ ಅನ್ನ ಬರೆದು ನಾವು ಪಾಸ್ ಆಗ್ಬೋದಲ್ಲ ಅಂತ ನೀವು ಕೇಳಬಹುದು. SSLC ಮತ್ತೆ PUC ವಿದ್ಯಾರ್ಥಿಗಳಿಗೆ ಮೇನ್ ಎಕ್ಸಾಮ್ ಆದ್ಮೇಲೆ ಸೊ ಸಪ್ಲಿಮೆಂಟರಿ ಎಕ್ಸಾಮ್ ಅಂದ್ರೆ ಪೂರಕ ಪರೀಕ್ಷೆ ಬರೆಯೋದಕ್ಕೂ ಕೂಡ ಅವಕಾಶ ಇರುತ್ತೆ. ಅದರಲ್ಲಿ ನೀವು ಮತ್ತೆ ಎಕ್ಸಾಮ್ ಅನ್ನ ಬರೆದು ಪಾಸ್ ಆಗ್ಬೋದು. ಆದ್ರೆ ಒಂದ್ ವೇಳೆ ನೀವೇನಾದ್ರು ಸಪ್ಲಿಮೆಂಟರಿ ಎಕ್ಸಾಮ್ ಅಂದ್ರೆ ಪೂರಕ ಪರೀಕ್ಷೆಯಲ್ಲೂ ಕೂಡ ನೀವೇನಾದ್ರೂ ಫೇಲ್ ಆಯ್ತು ಅಂತಂದ್ರೆ, ಪೂರಕ ಪರೀಕ್ಷೆ ಇವಾಗ ಮೊದಲು ಸಪ್ಲಿಮೆಂಟರಿ ಅಂತ ಕರಿತಿದ್ರು, ಪೂರಕ ಪರೀಕ್ಷೆ ಅಂತ ಕರಿತಿದ್ರು. ಇವಾಗ SSLC exam 1 ಮತ್ತೆ SSLC exam 2, SSLC exam 3 ಅಂತ ಮಾಡಿದ್ದಾರೆ. ಸೊ ಹಾಗೇನೆ PUC exam 1, PUC exam 2 ಮತ್ತೆ PUC exam 3 ಅಂತ ಇವಾಗ ಕರೀತಾರೆ. ಸೊ ಓಕೆನಾ. ಸೊ ಈ ಮೂರರಲ್ಲೂ ಕೂಡ ಫೇಲ್ ಆದ್ರೆ ಮುಂದಿನ ವರ್ಷದಿಂದ ಅದೇ ಕ್ಲಾಸ್ಗೆ ಮತ್ತೆ ಅಡ್ಮಿಷನ್ ಅನ್ನ ತಗೋಬಹುದು, ಮತ್ತೆ ಕ್ಲಾಸಸ್ಗೆ ಅಟೆಂಡ್ ಆಗಿ ಮುಂದಿನ ವರ್ಷ ಎಕ್ಸಾಮ್ ಅನ್ನ ಬರೀಬಹುದು. ಇದಕ್ಕೆ ಇವಾಗ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಅಂದ್ರೆ ಮೈನ್ ಎಕ್ಸಾಮ್ ಅಲ್ಲೂ ಫೇಲ್ ಆಗಿ ಮತ್ತೆ ಸಪ್ಲಿಮೆಂಟರಿ ಎಕ್ಸಾಮ್ ಅಂದ್ರೆ ಪೂರಕ ಪರೀಕ್ಷೆ ಅಂತ ಏನ್ ಕರಿತೀವಿ ಅದರಲ್ಲೂ ಕೂಡ ಫೇಲ್ ಆದ್ರೆ ಮುಂದಿನ ವರ್ಷ ಅದೇ ಒಂದು ಕ್ಲಾಸ್ಗೆ ಅಡ್ಮಿಷನ್ ಆಗಿ ಕ್ಲಾಸ್ ಅನ್ನ ಅಟೆಂಡ್ ಮಾಡಿ ಮತ್ತೆ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ಇವಾಗ ಅವಕಾಶವನ್ನ ಮಾಡಿಕೊಟ್ಟಿರುವಂತದ್ದು. ಸೊ ಈ ರೀತಿಯಾಗಿ ಅಡ್ಮಿಷನ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಅಂದ್ರೆ ಸ್ಟೂಡೆಂಟ್ಸ್ ಗಳಿಗೆ ಯಾವುದೇ ರೀತಿಯಾದಂತಹ ಕೊರತೆ ಇರೋದಿಲ್ಲ. ಸೊ ಇವ್ರಿಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯನೂ ಕೂಡ ಸಿಗುತ್ತೆ. ಅಂದ್ರೆ ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ ಏನೆಲ್ಲಾ ಸೌಲಭ್ಯಗಳು ಸಿಗುತ್ತೆ ಅವೆಲ್ಲಾ ಸೌಲಭ್ಯಗಳು ಕೂಡ ಸಿಗುವಂತದ್ದು, ಎಲ್ಲಾ ಫೆಸಿಲಿಟಿನೂ ಕೂಡ ಸಿಗುತ್ತೆ. ಸೊ ಅಂದ್ರೆ ಯೂನಿಫಾರ್ಮ್ ಆಗಿರ್ಬೋದು, ಸ್ಕೂಲ್ಸ್ಗಳಲ್ಲಿ ಯೂನಿಫಾರ್ಮ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಮಧ್ಯಾಹ್ನದ ಊಟ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಶುಲ್ಕ ಪಾವತಿ ವಿನಾಯಿತಿ ಇರುತ್ತಲ್ಲ, ಸೊ ಇದನ್ನು ಕೂಡ ಇರುತ್ತೆ. ಮತ್ತೆ ಸ್ಕಾಲರ್ಶಿಪ್ ಕೂಡ ಎಲ್ಲ ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ ಯಾವ ರೀತಿ ಏನೆಲ್ಲ ಸೌಲಭ್ಯಗಳು ಏನೆಲ್ಲ ಫೆಸಿಲಿಟೀಸ್ ಕೂಡ ಇರುತ್ತೆ ಅದೇ ರೀತಿಯಾಗಿ ಸೇಮ್ ಈ ವಿದ್ಯಾರ್ಥಿಗಳಿಗೂ ಕೂಡ ಇರುತ್ತೆ. ಸೊ ಇವರ ಎಲ್ಲಾ ಸಬ್ಜೆಕ್ಟ್ ಅನ್ನು ಕೂಡ ಕ್ಲಾಸ್ಗೆ ಬರ್ಬೇಕಾಗುತ್ತೆ, ಎಲ್ಲ ಸಬ್ಜೆಕ್ಟ್ ಅನ್ನ ಪಾಠನೂ ಕೂಡ ಕೇಳಬೇಕಾಗುತ್ತೆ. ಸೇಮ್ ರೆಗ್ಯುಲರ್ ಸ್ಟೂಡೆಂಟ್ಸ್ ಯಾವ ರೀತಿ ಇರ್ತಾರೋ ಅದೇ ರೀತಿಯಾಗಿ ಇರ್ಬೇಕಾಗುತ್ತೆ. ಎಲ್ಲ ಒಂದು ಕ್ಲಾಸಸ್ ಕೂಡ ಅಟೆಂಡ್ ಆಗ್ಬೇಕು, ಹಾಗೇನೆ ಎಲ್ಲಾ ಒಂದು ಸಬ್ಜೆಕ್ಟ್ ಅನ್ನ ಎಕ್ಸಾಮ್ ಅನ್ನು ಕೂಡ ಬರೀಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮತ್ತೆ ರೀಜಾಯ್ನಿಂಗ್ ಆಗುವಂತವ್ರಿಗೆ. ಸೊ ಇದು ಸರ್ಕಾರ ಹೊಸದಾಗಿ ಜಾರಿಗೆ ತಂದಿರುವಂತಹ ನಿಯಮ ಆಗಿರುತ್ತೆ. ಇದು ನನ್ನ ಪ್ರಕಾರ ಹೇಳೋದಾದ್ರೆ ಇದು ಒಂದು ರೀತಿ ಒಳ್ಳೇದೇ, ಸ್ಟೂಡೆಂಟ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೇನೆ ಡ್ರಾಪ್ ಔಟ್ಸ್ ಆಗುವಂತವರ ಸಂಖ್ಯೆನೂ ಕೂಡ ಕಡಿಮೆ ಆಗುತ್ತೆ. ಸೊ ಓಕೆನಾ. ಸೊ ಹಾಗಾಗಿ ಇದು ಒಳ್ಳೆ ರೀತಿಯಾದಂತಹ ಒಂದು ಬದಲಾವಣೆಯನ್ನ ಮಾಡಿದ್ರೆ ನಿಯಮವನ್ನ ಜಾರಿಗೆ ತಂದಿರುವ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನು ಮುಂದಿನ ವಿಷಯಕ್ಕೆ ಹೋಗೋಣ.
ಸ್ನೇಹಿತರೆ, ಬೆಂಗಳೂರಿನಲ್ಲಿ ನಾಯಿ ಮಾಂಸ ಬರ್ತಾ ಇದೆ. ಸೊ ಮೇಕೆ ಮಾಂಸದ ಜೊತೆ ನಾಯಿ ಮಾಂಸ ಮಿಶ್ರಣವನ್ನ ಮಾಡಿ ಹೋಟೆಲ್ಗಳಿಗೆ ಕೊಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿರುವಂತದ್ದು. ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ಜಾಸ್ತಿ ಏನು ಹೇಳೋದೇನು ಬೇಡ. ಸೊ ಇವಾಗ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ಲ್ಯಾಬ್ಗೆ ಕಳ್ಸಿದ್ರು, ಸ್ಯಾಂಪಲ್ ಅನ್ನ ಲ್ಯಾಬ್ಗೆ ಕಳ್ಸಿದ್ರು, ಅವತ್ತೇನೆ ಕಳ್ಸಿದ್ರು. ಸೊ ಅದರ ಒಂದು ರಿಪೋರ್ಟ್ ಬಂದಿದೆ. ಸೊ ಇಲ್ಲಿ ಸ್ಪಷ್ಟತೆಯನ್ನ ಕೊಟ್ಟಿದ್ದಾರೆ. ಆ ಒಂದು ಮಾಂಸ ಮೇಕೆದ ಅಥವಾ ನಾಯಿ ಮಾಂಸನ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಏನ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಅದು ನಾಯಿ ಮಾಂಸ ಅಲ್ಲ, ಮೇಕೆ ಮಾಂಸ ಅಂತ ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದು ಪ್ರಾಥಮಿಕವಾಗಿ ಬಂದಿರುವಂತದ್ದು, ಫೈನಲ್ ಅಲ್ಲ, ಫೈನಲ್ ರಿಪೋರ್ಟ್ ಅಲ್ಲ. ಫೈನಲ್ ರಿಪೋರ್ಟ್ ಇನ್ನೂ ಕೂಡ ಬಂದಿಲ್ಲ. ಫೈನಲ್ ರಿಪೋರ್ಟ್ ಸ್ವಲ್ಪ ದಿನಗಳ ನಂತರ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಇದು ಪ್ರಾಥಮಿಕವಾಗಿ ಇದು ನಾಯಿ ಮಾಂಸ ಅಲ್ಲ, ಇದು ಮೇಕೆ ಮಾಂಸನೇ. ಇದು ಕರ್ನಾಟಕದಲ್ಲಿರುವಂತಹ ಮೇಕೆಗಳಿಗಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ, ಇದು ತಳಿ ಬೇರೆ. ಸೊ ಹಾಗಾಗಿ ನಾಯಿ ಮಾಂಸ ಅನ್ಸಿದೆ, ಬಟ್ ಇದು ನಾಯಿ ಮಾಂಸ ಅಲ್ಲ, ಮೇಕೆ ಮಾಂಸನೇ ಅಂತ ಹೇಳಿ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆಯ ಅಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದು ನಾಯಿ ಮಾಂಸನ ಅಥವಾ ಮೇಕೆ ಮಾಂಸನ ಅಥವಾ ಕುರಿ ಮಾಂಸನ ಅಂತ ಮಾತ್ರ ಇಲ್ಲಿ ಟೆಸ್ಟ್ ಮಾಡ್ತಾ ಇಲ್ಲ ಇವರು. ರಾಜಸ್ಥಾನದಿಂದ ಏನು ಈ ಒಂದು ಮಾಂಸವನ್ನ ತರಿಸಿದ್ದಾರೆ, ಸೊ ಇದು ಮನುಷ್ಯರು ತಿನ್ನೋದಕ್ಕೆ ಯೋಗ್ಯನ ಅಂತ ಟೆಸ್ಟ್ ಮಾಡ್ತಾ ಇದ್ದಾರೆ. ಅಂದ್ರೆ ರಾಜಸ್ಥಾನದಿಂದ ಬಂದಿರುವಂತಹ ಮಾಂಸ ತಿನ್ನೋದಕ್ಕೆ ಯೋಗ್ಯನ, ಸೇಫ್ ಇದೆಯಾ, ಮಾಂಸದ ಕ್ವಾಲಿಟಿ ಹೇಗಿದೆ, ಕಳಪೆನ, ಗುಣಮಟ್ಟದ ಅಂತ ಇದನ್ನು ಕೂಡ ಟೆಸ್ಟ್ ಮಾಡ್ತಾ ಇದ್ರೆ ಇದರ ಫೈನಲ್ ರಿಪೋರ್ಟ್ ಇನ್ನು ಕೂಡ ಬರೋದು ಬಾಕಿ ಇದೆ. ಇನ್ನು ಕೆಲವು ದಿನಗಳ ನಂತರ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ರಿಪೋರ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ ಆ ಒಂದು ಮಾಂಸ ರಾಜಸ್ಥಾನದಿಂದ ಏನ್ ತರಿಸ್ತಾ ಇದಾರಲ್ಲ, ಆ ಒಂದು ಮಾಂಸ ತಿನ್ನೋದಕ್ಕೆ ಯೋಗ್ಯ ಇದೆಯಾ ಇಲ್ವಾ, ಅಥವಾ ಕಳಪೆನ, ಗುಣಮಟ್ಟದ, ಸೊ ಏನು ಅಂತ ಸ್ಪಷ್ಟನೆಯನ್ನ ಕೊಡ್ತಾರೆ. ಸೊ ಈ ಒಂದು ನ್ಯೂಸ್ ಜಾಸ್ತಿ ವೈರಲ್ ಆದ್ಮೇಲಂತೂ ಸಾಕಷ್ಟು ಜನ ಮಾಂಸ ತಿನ್ನುವಂತವ್ರು ಏನಿದ್ದಾರೆ, ಸೊ ಅವ್ರಿಗೆಲ್ಲ ಒಂದ್ ರೀತಿ ಭಯ ಆಗಿದೆ ಅಂತಾನೆ ಹೇಳ್ಬೋದು, ಒಂದ್ ರೀತಿ ಶಾಕ್ ಆಗಿದೆ ಅಂತಾನೆ ಹೇಳ್ಬೋದು, ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಸ್ವಲ್ಪ ಮಟ್ಟಿಗೆ ಒಂದ್ ಸ್ವಲ್ಪ ನಿರಾಳ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಆಹಾರ ಏನು ಗುಣಮಟ್ಟದ ಅಧಿಕಾರಿಗಳು ಏನಿದ್ದಾರೆ ಅವರು ನಾಯಿ ಮಾಂಸ ಅಲ್ಲ, ಇದು ಮೇಕೆ ಮಾಂಸನ ಅಂತ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಸ್ವಲ್ಪ ನಿರಾಳ ಅಂತಾನೆ ಹೇಳ್ಬೋದು. ಸೊ ಆದ್ರೂ ಕೂಡ ಕೆಲವರಿಗೆ ಡೌಟ್ ಇರುತ್ತೆ, ಕೆಲವರು ಬಿಟ್ಟೇ ಬಿಟ್ಟಿರ್ತಾರೆ. ಸೊ ಒಂದು ಮಾಂಸ ಸವಾಸನೆ ಬೇಡ ಅಂತ ಬಿಟ್ಟಿರ್ತಾರೆ ಹೋಟೆಲ್ಗಳಲ್ಲಿ ತಿನ್ನುವಂತದ್ನ. ಸೊ ಹಾಗಾಗಿ ನೋಡ್ಕೊಂಡ್ ತಿನ್ನಿ. ಸೊ ನಿಮ್ಗೆ ನಂಬಿಕೆ ಇರುವಂತ ಕಡೆಗಳಲ್ಲಿ ತಿನ್ನಿ. ಸೊ ಇದರ ಒಂದು ಫೈನಲ್ ರಿಪೋರ್ಟ್ ಬಂದ್ಮೇಲೆ ನಾನ್ ನಿಮ್ಗೆ ಅದರ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತೀನಿ. ಆ ಒಂದು ರಿಪೋರ್ಟ್ ಅಲ್ಲಿ ಏನ್ ಬಂದಿದೆ ಅಂತ ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಆ ಒಂದು ರಿಪೋರ್ಟ್ ಬಂದ್ಮೇಲೆ ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.